nanna naayi, ಓದು ಪಠ್ಯ. ಪು. ತಿ. ನ. ಹೆರರ ನೋವಿಗೆ ಅಯ್ಯೋ ಎಂದು ಮರುಗು ಸುಯ್ಯಲನಿಡಲು ಒಲವೇ? ಹಿರಿಯ ಸುಖದಿರವೆನ್ನದೆನ್ನುವ ಅರಿವು ಒಲಿದವಗಿರುವುದೇ? ಜನುಮದೊಂದಿಗೆ ಜೊತೆಯ ಕೂಡಿ ಕೊನೆಯವರೆಗೂ ಬೆನ್ನ ಬಿಡದೆ ಜನುಮದುನ್ನತಿ ಕುಲದ ಹೆಮ್ಮೆಯ ಕಟ್ಟಕಳೆವುದೇ ಕರುಣೆಯು? ಕೊಳದ ಕರೆ ಬಳಿ ಅಂದು ಮರುಗಿದೆ ಸುಳಿದ ನೋವಿನ ಆಳುವ ಕೇಳಿ, ಬೆಳೆದ ಇರುಳೊಳು ದನಿಯನರಸಿ ಮನದೊಳಳುಕುತ ನಡೆದೆನು. ಮುಗಿಲ ಬೆಳ್ಳಿಯ ಪೊರೆಯ ಹೊದೆದು ಸೊಗಸುಕನಸನು ಕಾಣುವಂದದಿ ನಗುವ ಚಂದ್ರನ ಬೆಳಕಿನೊಳಗೆ ಕಂಡೆ ತಬ್ಬಲಿ ಮರಿಯನು. ತಾಯಿ ಸತ್ತರು ಮೊಲೆಯ ಬಿಡದ ನಾಯ ಮರಿಯ ಗೋಳ ಕಂಡು ಮೈಯ ಮುಟ್ಟಲು ತಡೆದುದಂದು ಜಾತಿ ಹೆಚ್ಚಿನ ಹೆಮ್ಮೆಯು. ಕೊರೆವ ಚಳಿಯೊಳು ದಿಕ್ಕುಗಾಣದ ಮರಿಯ ತೊರೆಯಲು ಮನವು ಬಹುದೇ? ಕೊರಲೊಳಿಟ್ಟೆನು ಬಳ್ಳಿ ಕುಣಿಕೆಯ ಮನೆಗೆ ನಡೆಸಿದೆ ಮೆಲ್ಲನೆ. ಅಂದು ಮಕ್ಕಳ ಹರುಷ ಮೀರಿತು ಮುಂದೆ ಕುಣಿದರು ಕೈಯ ತಟ್ಟಿ ಕಂದನಂದದಿ ಅಂದು ಮೊದಲು ಮರಿಯ ಸಾಕಿದೆವೆಲ್ಲರೂ. ಹಾಲು ಅನ್ನವನುಣಿಸಿ ನಲಿದೆವು ಮೇಲುತಿಂಡಿಗಳೆಲ್ಲವಿತ್ತೆವು ಮೈಲಿಗೆಯ ಭಯದಿಂದ ಮೈಯನು ಮುಟ್ಟಗೊಡಿಸೆವು ಆದರೂ. ಮರಿಯು ನಮ್ಮ ಬಿಂಕವರಿತು ಹೊರಗೆ ನಿಲುವುದು ಹೊಸಿಲ ದಾಟದು. ಹಿರಿಯತನದ ಹೆಮ್ಮೆಗಡಲು ಹರಿಯಿತೆಮ್ಮಯ ಮಧ್ಯದಿ. 6 ತಿಂಗಳ ಕಳೆದೆವಿಂತು ಊರೇ ಮೆಚ್ಚಿದ ಮರಿಯನೊಂದು ಇರುಳೊಳೊಯ್ದನು ಕಳ್ಳನದನು ಮನೆಯ ಮಕ್ಕಳ ಮುದ್ದನು. ಎದ್ದು ಹುಡುಗರು ನಾಯ ಕಾಣದೆ ಬಿದ್ದು ಬೀಳುತಲೋಡಿಬಂದು ಕದ್ದರೇನು? ಮರಿಯ ಕಾಣೆವು ಎಂದು ಕಂಬನಿಗರೆದರು. ಕೇರಿ ಕೇರಿಗೆ ಜನರನಟ್ಟಿದೆ ಊರ ಊರನು ತಿರುಗಿ ಕೇಳಿದೆ ಆರ ಕಂಡರು, ಮರಿಯ ಕಾಣಿರ ಎಂದು ಹುಚ್ಚನ ತೆರೆದೊಳು. 3 ದಿನಗಳು ಹುಡುಕಿ ಕೊನೆಗೆ ಊರ ಮುಂದಿನ ಮನೆಯ ಹೊರಗೆ ಏರುಬಿಸಿಲೋಳು ಕುರುಬನೆಡೆಯೊಳು ಕಂಡೆ ಮಲಗಿದ ಕುನ್ನಿಯ. ಹರುಷ ಮೀರಿತು ಬಾಲವಾಡಿಸಿ ಗುರುತ ಹಿಡಿಯುತ ನೆಗೆಯೆ ನಾಯಿ ಕುರುಬಗೌಡನ ಗದರಿ ಕೇಳಿದೆ, ಕದ್ದೆಯೇತಕೋ ಮರಿಯನು? ನಡುಗಿ ಕೈಗಳ ಮುಗಿದು ನಿಂತು ನುಡಿದನೀ ಪರಿ ಕುರುಬಗೌಡನು, ಒಡೆಯ, ಮರಿಯನು ಕದಿಯಲಿಲ್ಲವು ಹಿಂದೆ ಬಂದಿತು ಕರೆಯದೆ. ಅಂದು ಊರೊಳಗಿರುಳ ತಂಗಿ ಮುಂದೆ ಪಯಣವ ಬೆಳೆಸಲೆಂದು ಮಂದಿ ಮಲಗಿದ ಹೊತ್ತಿನಲ್ಲಿ ನಿಮ್ಮ ಜಗಲಿಗೆ ಬಂದೆನು. ಮರಿಯು ಬಗುಳುತ ಅಡ್ಡಗಟ್ಟಲು ತೆರೆದು ಬುತ್ತಿಯ ರೊಟ್ಟಿಯಿಟ್ಟೆನು ಹರುಷದಿಂದಲೀ ತಲೆಯ ತಟ್ಟಿ ಮೈಯ ತಡಹಿದೆ ನಾಯಿಯ. ಚಳಿಗೆ ನಡುಗಲು ಮರುಕದಿಂದ ಕೆಳಗೆ ಕಂಬಳಿ ಹಾಸಿ ಜೊತೆಯೊಳು ಚೆಲುವು ಮರಿಗೂ ತಾಣವಿತ್ತೆನು ಒಲುಮೆ ಬೆಸೆಯಿತು ಇಬ್ಬರ.
ಮೂಡ ಬೆಳಗಲು ಹೊರಟೆನಂದು ಓಡಿ ಹಿಂದೆಯೇ ಬರಲು ಮರಿಯು ಕೂಡಲಪ್ಪುತ ಮುತ್ತನಿಟ್ಟು ಕರೆದು ತಂದೆನು ಊರಿಗೆ. ಬಂಧುಬಳಗಗಳಿಲ್ಲವೆನಗೆ ಕಂದನೀ ಮರಿ ಕಳೆಯಲಾರೆ ಎಂದ ಗೌಡನ ಕಣ್ಣು ಹನಿತುದು ಮರಿಯ ಹಗ್ಗವ ಹಿಡಿಯಲು. ಹಗ್ಗವೆಳೆದೆನು, ಕುನ್ನಿ ಬಾರದು ಸಗ್ಗದೆನ್ನಯ ಸವಿಯ ನುಡಿಗೆ. ಹಗ್ಗ ಸಡಿಲಿಸಿ ಬಿಟ್ಟನದನು ಕುರುಬ ತಬ್ಬಿದ ಸೊಣಗನ. ವರುಷ ನೂರರ ಕರುಣೆ ಬಿಗಿಯುದೇ ಕುರುಬನಿರುಳೊಳು ಬಿಗಿದ ಕಟ್ಟ. ಮರಿಯ ನಡತೆಗೆ ಕೋಪಗೊಳ್ಳುದೆ? ಕರುಣೆ ಒಲುಮೆಗೆ ಸಾಟಿಯೆ? ಒಲಿದರಿರವಿನ ಬಗೆಗಳೆರಡೆ? ಒಲುಮೆಗಡಲೇ ಕುಲದ ಹೆಮ್ಮೆ, ಒಲುಮೆಬೆಸುಗೆಯ ಸುಖದ ಸವಿಯನು ತಿಳಿಯದೆ ಬಡಜಂತುವು. ಕಣ್ಣ ನೀರೊಳು ತೊಳೆದೆನಂದು ಜನ್ಮದುನ್ನತಿ ಹೆಮ್ಮೆ ಕೊಳೆಯ ನನ್ನ ಒಲುಮೆಗೆ ಅಡ್ಡ ಬಂದ ಕರುಣೆ ಹಾಯದ ಬಿಂಕವ.